Hi friends, welcome back to my channel. So ಇವತ್ತು ಸಂಡೇ, ನಾವಿವತ್ತು karkala ಹೋಗ್ತಾ ಇದ್ದೇವೆ. ನಂದು ಲಾಸ್ಟ್ ಇಯರ್ ನಾನು ವಿಡಿಯೋ ಮಾಡಿದ್ದೆ karkala ಹಬ್ಬದ್ದು, ಸನ್ ಸೇಂಟ್ ಲಾರೆನ್ಸ್ದು ಚರ್ಚಿಗೆ ಹೋಗೋದು. ತುಂಬಾ ಖುಷಿ ಆಯಿತು ನನಗೆ, ಅದರದ್ದು ವ್ಯೂಸ್ ಎಲ್ಲ ಸಖತ್ ಬಂದಿತ್ತು ನನಗೆ. ಸೊ I hope ಈ ಸಲ ಸಹ ನಂದು ವಿಡಿಯೋ ತುಂಬ ಜನರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ. ಸೊ ನಾವಿವಾಗ ಬೆಳಿಗ್ಗಾಗಿದೆ, ನೀವು ನೋಡ್ಬೋದು, ನಾವೆಲ್ಲ ರೆಡಿ ಆಗಿದ್ದೇವೆ ಹೊರಡಲಿಕ್ಕೆ. ಸೊ ಇವತ್ತು ನಾವು ಬ್ರೇಕ್ಫಾಸ್ಟ್ ಇದೆಯಲ್ಲ ನಾವು ತರಿಸಿದ್ದು, ನಾವು ಮಾಡಲಿಲ್ಲ, ಯಾಕೆಂದರೆ ಬೆಳಿಗ್ಗೆ ಬೇಗ ಹೋಗೋದು. ಇವಾಗ ಎಂಟು ಗಂಟೆ ಆಗಿದೆ. ಸೊ ನಾವು ಹೊರಡ್ತಾ ಇದ್ದೇವೆ. ಸೊ ಬನ್ನಿ ತೋರಿಸ್ತೇನೆ. ಸೊ ನಿಮಗೆ ನೋಡ್ಬೋದು ಇದು ಬ್ರೇಕ್ಫಾಸ್ಟ್. ನಾನಿವತ್ತು ಇದು ತಗೊಂಡಿದ್ದೇನೆ, ಪುಲಾವ್. ಸೊ ಇಲ್ಲಿ ನೋಡಿ ನಮ್ಮ ಚಿಕ್ಕಳು, ಹಾಯ್ ಹಾಯ್. ಸೊ ಅವಳಿಗೊಂದು ಬ್ಯಾಗ್ ಸಿಕ್ಕಿದೆ, ಈತನ್ ಕೊಟ್ಟದ್ದು. ಸೊ ಇಲ್ಲಿ ನೋಡ್ಬೋದು, ಏ ತೋರ್ಸ. ಸೊ ಯಾವಾಗ ನೋಡಿದ್ರೆ ಅದು ಹಾಕ್ತಾನೆ ಇರ್ತಾಳೆ ಅವಳು. ಬೆಳಿಗ್ಗೆ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನೈಟ್ ತನಕ ಅವಳು ಹಾಕ್ತಾಳೆ. ಸೊ ಅದನ್ನ ಮಿಸ್ ಮಾಡೋದು, ಎಲ್ಲಿ ಹೋದರೂ ಹಾಕ್ತಾಳೆ. ಸೊ ಅದರೊಳಗಡೆ ನೀವು ಓಪನ್ ಮಾಡಿ ನೋಡಿದರೆ, ನಾನು ನಿಮ್ಗೆ ನೆಕ್ಸ್ಟ್ ಟೈಮ್ ತೋರಿಸ್ತೇನೆ ಅದರೊಳಗೆ ಏನೆಲ್ಲ ಇದೆ ಅಂತೇಳಿ. ನಿನ್ನೆ ನೈಟ್ ನೋಡುವಾಗ ಚರ್ಮುರಿ ಪ್ಯಾಕೆಟ್ ಇತ್ತು. ಸೊ ಈ ಸಿಕ್ಕಿದ ಎಲ್ಲನೂ ಅದರೊಳಗಡೆ ಅವಳು ಹಾಕ್ತಾಳೆ ಅಲ್ವಾ? ಅಲ್ವಾ? ಏನು ನಿನ್ನ ಹೆಸರು?
ನಾವು ಹೊರಟಿದ್ದೇವೆ ಇವಾಗ.
Sasha. Sasha, very good. So all set ಆಗಿದ್ದೇವೆ. ಸಾಶಾನು ರೆಡಿ ಆಗಿದ್ದಾಳೆ. ಇಲ್ಲಿ ನೋಡಿ, ಅಮ್ಮ ಬಂದಿದ್ದಾರೆ, ರೆಡಿಯಾಗಿದ್ದಾರೆ, ಅತ್ತೆ ರೆಡಿಯಾಗಿದ್ದಾರೆ. ಹ್ಞೂ
ಹಾ, ಅದೇ ಗಿಡ ತಂದದ್ದು ನಾವು ಮೊನ್ನೆ.
ಹಾಂ.
ಕ್ರೋಟನ್.
ಸೊ ಅಮ್ಮ ಇವಾಗ ಹೂ ನೋಡ್ತಾ ಇದ್ದಾರೆ ನಮ್ಮದು ಗಾರ್ಡನ್ದೆಲ್ಲ.
ಯಾರು ತಂದದ್ದು ಇದು?
ಇದು ಮಂಗಳೂರಿಂದ ಅವರು ತಂದದ್ದು, ಮುನ್ನೂರಂತೆ.
ನೋಡಿ, ನಿಮ್ಗೊಂದು ಬಿಲ್ಲು ಮಾಡಿ ಇಟ್ಟಿದ್ದೇನೆ ಅಲ್ಲಿ, ಅದು ಬರ್ತಾ ಇಲ್ಲ ಮೇಲೆ ಸಣ್ಣದಲ್ಲಿ. ಬರ್ಲಿ, ಬರದೇ ಬೇಡ ನಮ್ಮಂತವರಿಗೆ. ಅಂಚೆ
ಇದು ನೋಡಿ ನಮ್ಮದು ಅಮ್ಮ ಕೊಟ್ಟ ಗಿಡ ಇದು.
ಎವ್ರಿ ಡೇ ನಮ್ಗೆ ಏನಾದ್ರೂ ಒಂದು ಚಿಗುರ್ತಾ ಇರ್ತದೆ.
ಇವತ್ತು ನಾನು ನೋಡುವಾಗ ಇದು ಚಿಗುರಿದೆ ಹೊಸತು. ಸೊ ನಮ್ಮದು ಸಾಶಾ ಆಲ್ ಸೆಟ್. ಸಾಶಾ ಹೊರಡುವ
ನಮಗೆ ಸಿಕ್ಕುವ ಟೈಮ್.
ಬಾ.
ನಾನು ಇವಳಲ್ಲಿ ಹೇಳಿದೆ.
ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ದೇವೆ, ಇವಾಗ ಹೋಗ್ತಾ ಇದ್ದೇವೆ.
ಸೊ ಫ್ರೆಂಡ್ಸ್, ನಾವಿವಾಗ ಮೂಡುಬಿದ್ರೆ ರೀಚ್ ಆಗಿದ್ದೇವೆ. ಆ, karkala ಹೋಗುವ ದಾರಿಯಲ್ಲಿ ಅದು ಬರ್ತದೆ. ಸೊ ಇವಾಗ ನಾನು ನಿಮ್ಗೆ ತೋರಿಸ್ತೇನೆ ಸಾವಿರ ಕಂಬದ ಬಸದಿ. ಸೊ ಇದಂದ್ರೆ ಫುಲ್ ಫೇಮಸ್. ಅದೆಲ್ಲ ಇದು ದೇವಸ್ಥಾನ ಇದೆಯಲ್ಲ ಜೈನ್ರದು. ಸೊ ಅದನ್ನ ಎಲ್ಲ ಕಲ್ಲಲ್ಲಿ ಕಟ್ಟಿದ್ದಾರೆ. ಸೊ ನಿಮ್ಗೆ ನಾನು ಇವಾಗ ತೋರಿಸ್ತೇನೆ, ತುಂಬಾನೇ ಫೇಮಸ್ ಅದು. ನೋಡ್ಬೋದು ನೋಡಿ, ಅದು ಓ ಇದು ಎಲ್ಲ ಇದು ಕಂಬದಿಂದ ಕಟ್- ಕಲ್ಲಿಂದ ಕಟ್ಟಿದ್ದು. ಎಲ್ಲ ಎಲ್ಲ ಉಂಟು. ಫ್ರೆಂಡ್ಸ್, ನಾವು ರೀಚ್ ಆಗಿದ್ದೇವೆ. ಸೊ ನಿಮ್ಗೆ ನಾವು ತೋರಿಸ್ತೇನೆ ಸಂತೆ, ನೋಡ್ಕೊಂಡೇ ಹೋಗೋಣ. ಮತ್ತೆ ನಾವು ಚರ್ಚ್ ಒಳಗೆ ಹೋಗೋದು. ವಾಟರ್ಮೆಲನ್, ವಾಟರ್ಮೆಲನ್ ಎಲ್ಲ ಕಲರ್ಸ್ ಇದೆ ಇಲ್ಲಿ. ಲೈಟ್ ಗ್ರೀನ್ ಇದೆ, ಡಾರ್ಕ್ ಗ್ರೀನ್ ಇದೆ, ಎಲ್ಲೋನು ಇದೆ.
ಇದೊಂದು ಪುಣ್ಯಕ್ಷೇತ್ರವಾಗಿರುತ್ತೆ. ಎಲ್ಲ ವರ್ಷವೂ ಇಲ್ಲಿ ಹಬ್ಬ ಸೆಲೆಬ್ರೇಟ್ ಮಾಡ್ತೇವೆ. ಸೊ ನಾವು ಎಲ್ಲ ವರ್ಷವೂ ನಾವು ಟ್ರೈ ಮಾಡ್ತೇವೆ ಬರೋಕೆ. ಈ ಸಲನೂ ನಾವು ಬಂದಿದ್ದೇವೆ. ತುಂಬ ಕಡೆಯಿಂದ ಜನ ಬರ್ತಾರೆ ಇಲ್ಲಿ ಪ್ರತಿ ವರ್ಷವೂ. ಸೊ ಇಲ್ಲಿ ನಮ್ಮದೊಂದು ಬಿಲೀಫ್ ಇದೆ, ನಾವೇನೇ ಪ್ರೇ ಮಾಡಿದರೂ ನಮಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ. ಸೊ ಸೇಂಟ್ ಲಾರೆನ್ಸಿದು ಪಾದದ ಅಡಿಯಲ್ಲಿ ಬಂದರೆ ನಮಗೆ ಬರುವ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಸೊ ನಾವು ಏನೇ ಬೇಡಿದರೂ ನಮಗೆ ಸಿಕ್ಕೇ ಸಿಗುತ್ತೆ ಇಲ್ಲಿ. ಸೊ ಇಲ್ಲಿ ನೋಡ್ಬೋದು, ಸಿಕ್ಕಾಪಟ್ಟೆ ಸಂತೆ ಇದೆ. ಸೊ ಹೋದ ನಂತರ ವಾಪಸ್ ಬರುವಾಗ ನಾವು ಏನಾದರೂ ಸ್ವಲ್ಪ ತಗೊಳ್ಳೋಣ ಅಂತ ಅಂದ್ಕೊಂಡೆವು ಸಾಶನ್ಗೂ.
ते एक. पयलें धर्मदूत, दुसरे प्रवादी, तिसरे शिकवणदार हांचे फाटल्यान असर्यां करतले, पिडागूण करतले, पेल्याची सेवा करतले, आडळतेदार आनी विविध भासांनी उलयतले.
तर सकडी धर्मदूताय, सकडी प्रवादी, सकडी शिक्षक, सगटांकी असर्यां करची सकत आनी विचित्र भासांनी उलोवचें देणें वा भासांचो अर्थ सांगचें देणें आसा. देवाचें उतर हें.
खचीत जातले. उपरांत जेजू पवित्र आत्म्याचे सक्तेन भरून गलिलियाक फाटीं आयलो. ताच्या विशयांतली खबर भोंवतणीच्या सगळ्या गांवांनी गाजली. तो तांच्या सिनगोगांनी शिकयत गेलो आनी सोमेस्तां ताका नांवाडूंक लागले.
ಸೊ ನಾವು ಚರ್ಚ್ ರೀಚ್ ಆಗಿದ್ದೇವೆ. ರೀಚ್ ಆಗುವಾಗ ಎಷ್ಟು ಕ್ರೌಡ್ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಜನ ಇದ್ದರು.
अशें आसता.
ಅದು ಬಿಟ್ಟು ಬಿಸಿಲು ಬೇರೆ. ಸೊ ಇಲ್ಲಿ ಸಾಶನ್ಗೆ ಅವಳದ್ದು ಕಸಿನ್ ಸಿಕ್ಕಿದ್ರು, ಈತಾನ್ ಮತ್ತು ಕಿಯಾನ್ ಅಂತ. ಸೊ ಅವಳು ಸಿಕ್ಕಿದ್ರು.
पवित्र पुस्तक आमी फाटीं हाडया.
ಸೊ ಅವ್ರ ಜೊತೆಗೆ ಸ್ವಲ್ಪ ಆಟ ಆಡಿ ಅವಳಿಗೆ ತುಂಬ ಖುಷಿ ಆಯಿತು.
हीच उतरां कवळ्या मापान बदलून हाडलेली सोडवणेची बरी खबरय ती जावन आसा.
ಸೊ ಅದಾದ ನಂತರ ನಾವಿದೆಯಲ್ಲ ಹಳೆ ಚರ್ಚಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಅಲ್ಲಿ ಹೋದೆವು. ಅಲ್ಲಿ ಹೋಗುವಾಗ ನಾವು ಸೆಂಟ್ ಲಾರೆನ್ಸಿದು ಸ್ಟ್ಯಾಚ್ಯೂ ನೋಡಿದೆವು.
जो कोण पवित्र पुस्तक नेना तो क्रिस्ताकच नेना म्हणटा सांत जेरोम.
ತುಂಬಾ ಖುಷಿ ಆಯಿತು ಅದು ನೋಡುವಾಗ, ಯಾಕೆಂದರೆ ಅದು ತುಂಬ ಹಳೆ ಚರ್ಚ್. ಸೊ ನಾವಿವಾಗ ಹೋಗ್ತಾ ಇದ್ದೇವೆ ಹಳೆ ಚರ್ಚಿಗೆ.
पवित्र पुस्तका मरेपात जेजू आमचे लागीं उलयता.
ಈ ಸಲ ಅಂತೂ ತುಂಬಾ ರಶ್ ಇತ್ತು.
पवित्र पुस्तका मरेपात जेजूची वळख आमकां जाता. मात्र आमकां उजळण आनी धैर्य दिता. भावार्थान आनी कृपेन जियोंक आमकां उलो दिता.
ಸ್ಥಿತಿಯಲ್ಲಿ ನಮಗೆ ಆಶೀರ್ವಾದವನ್ನು ಸಿಕ್ಕಿದೆ. ಅದಕ್ಕಾಗಿ ದೇವರಿಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುವಾಗ ಮುಂದಿನ ದಿನಗಳಲ್ಲಿಯೂ ಕೂಡ ದೇವರ ಹೆಸರಿನಿಂದ ಆಶಿಸುತ್ತೇನೆ.
ಸೊ ಇವಾಗ ನಾವು ಕ್ಯೂ ಅಲ್ಲಿ ನಿಂತಿದ್ದೇವೆ ಸೆಂಟ್ ಲಾರೆನ್ಸಿಗೆ ಹೂ ಇಡಲಿಕ್ಕೆ.
ತಮಗೆಲ್ಲರಿಗೆ ಈ ಆ, ದಿವಸದ ಶುಭಕಾಮನೆಗಳನ್ನು ಸಲ್ಲಿಸುತ್ತೇನೆ.
ಸೊ ನೀವು ನೋಡ್ತಾ ಇರ್ಬೋದು, ಇದಕ್ಕೂ ತುಂಬಾ ಕ್ರೌಡ್ ಇತ್ತು, ರಶ್ ಇತ್ತು.
ಸೊಮೇಸ್ತಾನ್ ದೇವ ಕರೋ ಬೋನೆ ಪೆಟ್ ಸೊಮೇಸ್ತಾನ್ हांव मागता.
ಸೊ ಈ ಬಿಸಿಲಿಗಂತೂ ತುಂಬ ಸಾಕಾಗಿ ಹೋಗ್ತದೆ.
मोगाळ भावा भयणींनो, जमलेल्या तुमकां समेस्तांक हांव फेस्ताचे उल्हास पेटयता आनी प्रत्येक तरान हांगासर आयिल्ल्या सर्व लोकांचे आत्मीक बरेपण देखून सदांच हांगासर सेवा दिवचो.
ಸೊ ಇದಾದ ನಂತರ ನಾವು ಒಳಗೆ ಸೆಂಟ್ ಲಾರೆನ್ಸಿದು ಸ್ಟ್ಯಾಚ್ಯೂ ಇದೆಯಲ್ಲ ಅಲ್ಲಿ ಹೋದೆವು. ಸೊ ಅಲ್ಲಿ ಲೈನಲ್ಲಿ ಹೋಗಬೇಕು ಅಲ್ಲಿ ಸಹ.
देव बापाचो, बापाचो आनी पुताचो आनी पवित्र आत्म्याचो आशिर्वाद तुमचेर देवान सदांकाळ तुमचे सगळ्यांचो.
ಸೊ ನಾವು ಪ್ರೇ ಮಾಡಿ ಹೊರಗೆ ಬರುವಾಗ ನಮಗೆ ಹೋಲಿ ವಾಟರ್ ಮತ್ತು ದೇವರದು ಹೂ ಕೊಡ್ತಾರೆ. ಸೊ ಅದು ಹೂವು ನಾವು ಯೂಶ್ವಲಿ ನಮ್ಮ ವಾಲೆಟ್ನಲ್ಲಿ ಅಥವಾ ನಮ್ಮ ಬ್ಯಾಗ್ನಲ್ಲಿ ಎಲ್ಲಿ ಬೇಕೋ ಅಲ್ಲಿ ನಾವು ಇಡ್ತೇವೆ. ಸೊ ಅದರಲ್ಲಿ ನಾವು ತುಂಬ ಬಿಲೀಫ್ ಮಾಡ್ತೇವೆ. ಸೊ ಇಲ್ಲಿ ನೋಡ್ಬೋದು, ನನಗೆ ಹೂ ಸಿಕ್ಕಿದೆ. ಸೊ ನಾನು ಅದನ್ನ ಇಟ್ಕೊಂಡಿದ್ದೇನೆ. ಸೊ ಇವತ್ತಿನ ಈ ವ್ಲಾಗ್ನಲ್ಲಿ ನಾನು ಕಂಪ್ಲೀಟ್ ಟೂರ್ನ ತೋರಿಸ್ತೇನೆ. ಯಾಕೆಂದರೆ attur ಚರ್ಚಿಗೆ ತುಂಬ ಮಂದಿಗೆ ಹೋಗೋಕ್ಕೆ ಇಷ್ಟ ಇರುತ್ತೆ, ಬಟ್ ಅನ್ಫಾರ್ಚುನೇಟ್ಲಿ ಏನೋ ಒಂದು ಕಾರಣದಿಂದ ಹೋಗೋಕ್ಕಾಗಲ್ಲ. ಸೊ ಅಂಥವರಿಗೆಲ್ಲ ನನ್ನ ವೀಡಿಯೋ ತುಂಬ ರೀಚ್ ಆಗಲಿ ಅಂತ ನಾನು ಪ್ರೇ ಮಾಡ್ತೇನೆ. ಯಾರಿಗೆಲ್ಲ ಹೋಗೋಕ್ಕಾಗಲಿಲ್ಲ ಅವರು ನನ್ನ ವೀಡಿಯೋದಲ್ಲೇ ನೋಡ್ಬೋದು. ಕಂಪ್ಲೀಟ್ ನಾನು ತೋರಿಸ್ತಾ ಇದ್ದೇನೆ. ಸೊ ಹೂ ತೆಕೊಂಡಾದ ನಂತರ ಹೊರಗೆ ಬರುವಾಗ ಮಕ್ಕಳಿಗಂತೂ ತುಂಬ ಇಷ್ಟ ಇದು. ಅಲ್ಲೊಂದು ಬೆಲ್ ಇರುತ್ತೆ, ಗಂಟೆ ಇರುತ್ತೆ, ಅದನ್ನ ಬಾರಿಸೋದು. ಸೊ ಎಲ್ಲ ಮಕ್ಕಳು ಹಾರಿ ಹಾರಿ ಜಂಪ್ ಮಾಡಿ ಮಾಡ್ತಾಯಿದ್ರು. ಸೊ ಸಾಶನ್ಗೆ ಈ ಸಲ ಮಾಡಿಸಿದೆವು. ಸೊ ಅದೊಂಥರ ಖುಷಿ ಆಗುತ್ತೆ ಮಕ್ಕಳಿಗಂತಲ್ಲ, ದೊಡ್ಡವರಿಗೂ ಖುಷಿ ಆಗುತ್ತೆ. ಎಷ್ಟು ಕ್ಯೂ ಅಂದರೆ ಅದಕ್ಕೆ ದೊಡ್ಡವರದ್ದು ಸಹ ಕ್ಯೂ ಇರುತ್ತೆ. ಸೊ ಒಬ್ಬರದ್ದು ನೋಡಿ ಇನ್ನೊಬ್ಬರು ಮಾಡ್ತಾನೇ ಇದ್ದರು. ಸಾಶನು ತುಂಬ ಎಂಜಾಯ್ ಮಾಡಿದ್ಲು ಮಾತ್ರ. ಸೊ ಅದಾದ ನಂತರ ನಾವು ಎಲ್ಲ ಕಂಪ್ಲೀಟ್ ಮಾಡಿದೆವು. ಮದರ್ ಮೇರಿದು ಸ್ಟ್ಯಾಚ್ಯೂ ಇದೆ, ಸೊ ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದೆವು. ಸೊ ಇವಾಗ ನೀವು ನೋಡ್ಬೋದು, ಪೂಜೆ ಬಿಟ್ಟು ಚರ್ಚಿನ ಒಳಗಡೆ ಇಷ್ಟು ಜನ ಇದ್ದರು. ಸೊ ಇವರೆಲ್ಲರೂ ಹೊರಗೆ ಬಂದರು. ಇವಾಗ ನೀವು ಕ್ರೌಡ್ ನೋಡ್ಬೋದು, ಎಷ್ಟು ಜನ ಇದ್ದರು ಅಂದರೆ ಅಷ್ಟು ಜನ. ನಾನು ಫಸ್ಟ್ ಟೈಮ್ ಅಷ್ಟು ಕ್ರೌಡ್ ನೋಡೋದು. ಸೊ ಇವಾಗ ನಾನು ಮದರ್ ಮೇರಿ ಹತ್ರ ಬಂದಿದ್ದೇನೆ ಪ್ರೇ ಮಾಡೋಕ್ಕೆ. ಸೊ ನಂದು ವಿಶ್ನ ನಾನು ಪ್ರೇ ಮಾಡಿ ಅದಾದ ನಂತರ ನಾವು ಪೂಜೆ ಕೊಡೋಣ ಅಂತ ಡಿಸೈಡ್ ಮಾಡಿದೆವು. ಯಾಕಂದರೆ ಎರಡು ಪೂಜೆ ಕೊಡೋಕ್ಕಿತ್ತು. ನೀವಿಲ್ಲಿ ನೋಡ್ಬೋದು ಎಷ್ಟು ಕೌಂಟರ್ಸ್ಗಳಿದೆ ಅಂತ. ಸೊ ಅದರಲ್ಲಿ cash payment only, so cash ತಗೊಳ್ಳೋ ಕೌಂಟ್ರೇ ಅದು ಮಾಡಿಟ್ಟಿದ್ರು. ಈ ಕಡೆ ಇದು scan, Q R code scan ಮಾಡುವಂತಹ ಆನ್ಲೈನ್ ಪೇಮೆಂಟ್ ಇದೆಯಲ್ಲ, ಅವರಿಗೆ ಒಂದು ಒಂದು ಕೌಂಟರ್.
ಸೊ ನಾವಿವಾಗ ಪುಣ್ಯಕ್ಷೇತ್ರದ ಕೆರೆ ಹತ್ರ ಬಂದಿದ್ದೇವೆ. ರಶ್ ಒಂದು ಕಡೆ ಆದರೆ ಇನ್ನೊಂದು ಕಡೆ ಬಿಸಿಲು ಬೇರೆ. ಮಕ್ಕಳನ್ನೆಲ್ಲ ಹಿಡ್ಕೊಂಡು ಹೋಗುವಾಗ ತುಂಬಾ ಕಷ್ಟ ಆಗ್ತದೆ. ಸೊ ಇಲ್ಲಿ ನೋಡಿ ಎಷ್ಟೆಷ್ಟು ಸಣ್ಣ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ. ಹಾಗೇನೆ ತುಂಬ ಮಂದಿ ಕೊಡೆ ಎಲ್ಲ ತಂದಿದ್ರು. ಸೊ ಅವರಿಗೆ ಒಳ್ಳೆಯದೇ ಆಯಿತು ಬಿಡಿ, ಹ್ಯಾಟ್ ಎಲ್ಲ ಹಾಕಿದ್ರು. ಬಟ್ ನಾವು ನಾನೇನು ಕೊಂಡೋಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಹೋಗುವಾಗ ನಾನು ಡೆಫಿನೆಟ್ಲಿ ಹ್ಯಾಟ್ನ ಹಾಕ್ಕೊಂಡು ಹೋಗ್ತೇನೆ ಅಂತ ನಾನು ಡಿಸೈಡ್ ಮಾಡಿದ್ದೇನೆ. ಸೊ ಪುಣ್ಯಕ್ಷೇತ್ರದ ಕೆರೆಗೆ ಅದರ ನೀರನ್ನು ನಾವು ಕುಡಿತೇವೆ, ಹಾಗೆಯೇ ನಮ್ಮ ತಲೆಗೆ ಮೈಗೆಲ್ಲ ಹಚ್ಕೊಳ್ತೇವೆ. ಸೊ ಇಲ್ಲಿ ಬೇಕಾದರೆ ಕಾಯಿನ್ಸ್ಗಳನ್ನು ಸಹ ಹಾಕ್ಬೋದು. ನಾನು ಅದ್ರ ಜೊತೆಗೆ ಪುಣ್ಯಕ್ಷೇತ್ರದ ನೀರನ್ನು ಸಹ ನಾನು ವಾಟರ್ ಕ್ಯಾನಲ್ಲಿ ತುಂಬಿಸ್ಕೊಂಡೆ. ಸೊ ನಾನು ದೂರದಿಂದ ನಿಮ್ಗೆ ನಾನು ತೋರಿಸ್ತಾ ಇದ್ದೇನೆ ಇದು. ಸೊ ನೋಡಿ ಎಷ್ಟು ಜನ ಇದ್ದಾರೆ, ಕಾಯ್ತಾ ಇದ್ದಾರೆ. ಹಾಗೆಯೇ ಅದರಲ್ಲಿರುವ ಮೀನುಗಳು ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತದೆ. ಸೊ ಅಲ್ಲಿ ನೋಡ್ಬೋದು, ಸಾಶಾನು ತಗೊಂಡ್ಲು ಪ್ರಸಾದ.
आनी मागता जावचें आमकां आमच्या सोम्या जेजू क्रिस्ताची कूड आनी रगत.
ಫ್ರೆಂಡ್ಸ್, ಇಲ್ಲಿ ನೋಡಿ ಕ್ಯಾಂಡಲ್ ಎಲ್ಲ
आपले
ಸೊ ಇದು
ಉರಿಯುವುದು.
कुशीन कश्ट मरण सोंसच्या आदीं ताणें
ಫೈನಲ್ ಆಗಿರುತ್ತೆ, ಅದಾಗಿರುತ್ತೆ ಕ್ಯಾಂಡಲ್ ಹಚ್ಚೋದು.
ನಮ್ಗೆ ಏನ್ ಏನೇ
उंडो घेतलो,
ಅತ್ತೂರಿಗೆ ಬಂದಾದ ನಂತರ
ಪ್ರಾರ್ಥನೆ
तुका दिनवासून तो मोडलो, तो आपल्या शिसांक दिलो आनी म्हळें, हो तुमी समेस्त घेयात आनी खायात, ही म्हजी कूड तुमचे पासत समर्पण.
ನಾವು ಕ್ಯಾಂಡಲ್ ಹಚ್ಚೋದಿದ್ರೆ ಅದು ಒಂದು ಒಂದು ಫೀಲೇ ಕೊಡಲ್ಲ ಹಬ್ಬದ್ದು. ಸೊ ಒಂದು ಕ್ಯಾಂಡಲ್ ಆದರೂ ನಾವು ಹಚ್ಚಿ ಹಚ್ಚಬೇಕು. ಯಾರೇ ಆದರೂ ಪಾಪ ಅಲ್ಲಿ ಎಲ್ಲ ಮಾರ್ತಾಯಿದ್ರು, ಎಷ್ಟು ಸಿಕ್ಕಾಪಟ್ಟೆ ಜನಗಳು ಬಂದು ಬಂದು ಮೈಗೆ ಬಿದ್ದು ಮಾರ್ತಾಯಿದ್ರು. ಅದರಲ್ಲೆಲ್ಲ ಸಣ್ಣ ಪುಟ್ಟ ಮಕ್ಕಳೆಲ್ಲ ಇದ್ದರು, ನೋಡೋಕೆ ಬೇಜಾರಾಗ್ತಿತ್ತು ಅವುಗಳನ್ನು. ಸೊ ಅಲ್ಲಿಂದ ನಾನೊಂದು ಕ್ಯಾಂಡ್ಲ್ ನಾನು ಅವ್ರ ಕೈಯಿಂದ ತಗೊಂಡಿದ್ದೆ. ಸೊ ಅದನ್ನ ನಾವು ಇವಾಗ ಬರ್ನ್ ಮಾಡ್ತಾ ಇದ್ದೇವೆ.
तेच परी जेवण जातच ताणें काल्स घेतली, तुका नव्यान दिनवासलो, ती आपल्या शिसांक दिली आनी म्हळें, तुमी समेस्त घेयात आनी हांतलें पियेयात. ही म्हज्या रक्ताची काल्स, नव्या आनी सासणीक कराराचें हें रगत, पातकांचें भोगसाणें मेळच्याक तुमचे पासत समेस्त मनशां पासत तें वारावतलें. हें म्हज्या उगडासाक करात.
ಸೊ ಫ್ರೆಂಡ್ಸ್, ಏನೇ ತಗೊಂಡ್ರೆ ಟ್ವೆಂಟಿ ರುಪೀಸ್.
ಇವಾಗ ನಾವು ಹೊರಗೆ ಬಂದಿದ್ದೇವೆ, ಸ್ವಲ್ಪ ಸಂತೆ ಸುತ್ತೋಣ ಅಂತ ಅನಿಸಿತ್ತು. ಸೊ ಹೋಗುವಾಗ ಬಿಸಿಲಂದರೆ ಬಿಸಿಲು. ಸೊ ಆದಷ್ಟು ನಾವು ಕಮ್ಮಿನೇ ಶ್ ನೋಡೋಕೆ ಹೋದೆವು. ಮೇಲಿಂದ ಮೇಲ್ಗಡೆ ನಾವು ಶಾಪ್ ಮಾಡಿದೆವು. ಸೊ ಅತ್ತೂರಿಗೆ ಹೋದ ನಂತರ ವಾಟರ್ ಮೆಲನ್ ಅಂತೂ ತಗೊಳ್ಳೇಬೇಕು. ಸೊ ನಾವು ವಾಟರ್ ಮೆಲನ್ ಅಂತೂ ಟೇಸ್ಟ್ ಮಾಡಿದೆವು. ಅದಾದ ನಂತರ ತುಂಬ ಸ್ಟಾಲ್ಗಳೆಲ್ಲ ಓಪನ್ ಆಗ್ತಾ ಇದ್ದಾವೆ ಅಷ್ಟೇ ಬರೀ.
ಒಳಗೆ ನೋಡಿದ್ಯಾ? ನಾನು ಸಹ ಹೋಗುದಿಲ್ಲ.
ಸೊ ನಾನಂತೂ ಈ ಸಲ ಏನು ತಗೊಳ್ಳಿಲ್ಲ ಜಾಸ್ತಿ.
ತುಂಬ ಅಂದರೆ ತುಂಬ ಸಂತೆ ಉಂಟು. ಎಂತ ಬೇಕು ಎಂತ ಬೇಡ ಎಲ್ಲ ಉಂಟು. ಹಾ ಮಮ್ಮೆ ಮಮ್ಮೆ ನೀನು ಬಾಂಬೆಯಿಂದ ಹೊತ್ತುಕೊಂಡು ಬಂದದ್ದು.
वन फिफ्टी का दो, टू पीस लेगा वन फिफ्टी में।
ಬಾಂಬೆಯಿಂದ ಫಿಫ್ಟಿ. ये सब क्या है? पुराना है? इसको कितना है?
Hundred hundred
hundred.
one hundred.
ಅಂಗಡಿಯಿಂದ ನೋಡಿ ನಾವು ಇದು ತಕೊಂಡೆವು, ಇಷ್ಟು ಪಾತ್ರೆ ತಕೊಂಡೆವು. ಸೊ ಬರೀ ಒನ್ ಫಿಫ್ಟಿ. ಫ್ರೆಂಡ್ಸ್, ಆಯಿತು ನಮ್ಮದು karkala ಹಬ್ಬ. ಎಲ್ಲ ನಾವು ಅಂಗಡಿಗಳನ್ನು ವಿಸಿಟ್ ಮಾಡಿದೆವು, ಆದಷ್ಟು ಕವರ್ ಮಾಡೋಕೆ ನೋಡಿದೆವು. ತುಂಬ ಬಿಸಿಲು ಮಾತ್ರ, ಸೆಕೆ ಅಂದರೆ ಬೆವರು ಹಿಂಗೆ ಇಳಿಯುತ್ತೆ.
ಕೆಲೆ ಕೆಲೆ ಬಲಾಶ್ಲೆ.
ಹಾಗೇನೆ ಮತ್ತೆ ಮಕ್ಕಳೆಲ್ಲ ಇದ್ರೆ ಸ್ವಲ್ಪ ಕಷ್ಟನೇ, ಇಟ್ಕೊಂಡು ನಡಿಬೇಕಲ್ಲ. ಹ್ಮ್, ಹಾಗೆ ನೋಡಿ ಇಲ್ಲಿ ಕೂತಿದ್ದಾಳೆ Sasha, ಅಮ್ಮ ಎಲ್ಲ ನೋಡಿ. ಓ ಸಾಶನಿಗೆ ಒಂದು ಐಸ್. ನಾವು ಇವಾಗ ಹೋಟೆಲ್ಗೆ ಬಂದಿದ್ದೇವೆ ಊಟ ಮಾಡಲಿಕ್ಕೆ. ತುಂಬ ರಶ್ ಇದೆ ಇಲ್ಲಿ. ಒಂದು ಏನು ಹೋಟೆಲ್ ಗೊತ್ತಾ, ಕೃಷ್ಣ ವೈಭವ್ ಅಂತ ಹೇಳಿ. ಸೊ ವೆಜ್ ವೆಜ್ ಊಟ ಇಲ್ಲಿ. ಸೊ ಎಲ್ಲರೂ ಮಾಡ್ತಾ ಇದ್ದಾರೆ.
ಒಳ್ಳೆದಿಲ್ಲ ಅಂತಿಲ್ಲ,
ಫ್ರೆಂಡ್ಸ್, ನಾವು ಶೆಜ್ವಾನ್ ಫ್ರೈಡ್ ರೈಸ್ನ ತಗೊಂಡಿದ್ದೇನೆ. ಖಾರ ಅಂದರೆ ಖಾರ. ನಮ್ಮ ಅತ್ತೆ ಪನ್ನೀರ್ ತಗೊಂಡಿದ್ದಾರೆ. ಪನ್ನೀರ್ ಇದು ಇದು ಸ್ವಲ್ಪ ಓಕೆ, ತಿನ್ಬೋದು ಅಲ್ಲ. ಇದೊಂದು ಲಸ್ಸಿ ತುಂಬ ಒಳ್ಳೇದಿತ್ತು. ಅಷ್ಟೇ, ಮತ್ತೆ ಸಿಗೋಣ.
ಸೊ ಅಷ್ಟೇ, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸಿಗೋಣ ಇನ್ನೊಂದು ಹೊಸ ವ್ಲಾಗ್ನ ಜೊತೆಗೆ.